ರೈತರೇ ಗಮನಿಸಿ, ಸಾಲವೂ ಸಿಗುತ್ತೆ, ವಿಮೆಯೂ ಸಿಗುತ್ತೆ. ಕರ್ನಾಟಕ ರೈತರಿಗೆ ಡಬಲ್ ಲಾಭ. ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. ನಿಮ್ಮ ಬೆಳೆಗಳಿಗೆ ಇನ್ನು ಚಿಂತೆ ಇಲ್ಲ. ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಲ್ಲಿ ಕರ್ನಾಟಕದ ರೈತರು ತಮ್ಮ ಬೆಳೆಗಳಿಗೆ ಸುಲಭವಾಗಿ ವಿಮೆ ಮಾಡಿಸಿಕೊಳ್ಳಬಹುದು. ಬ್ಯಾಂಕ್ ಸಾಲ ಪಡೆದ ರೈತರಿಗೆ ಇದು ನೇರವಾಗಿ ಅನ್ವಯಿಸುತ್ತದೆ. ನಿಮ್ಮ ಬೆಳೆಗಳಿಗೆ ಭದ್ರತೆಯನ್ನು ಒದಗಿಸುವ ಈ ಸುಲಭ ಪ್ರಕ್ರಿಯೆಯ ಲಾಭವನ್ನು ಪಡೆದುಕೊಳ್ಳಿ. ಕೃಷಿ ನಮ್ಮ ದೇಶದ ಆರ್ಥಿಕ ಸ್ತಂಭ. ಕರ್ನಾಟಕದ ರೈತರು ಸಹ ಇಂದು ಹಲವಾರು ಬಿಕ್ಕಟ್ಟಿನ ನಡುವೆಯೂ ತಮ್ಮ ನಿತ್ಯ ಜೀವನದ ಆಧಾರವಾದ ಕೃಷಿಯನ್ನು ಮುಂದುವರಿಸುತ್ತಿದ್ದಾರೆ. ಇಂತಹ ರೈತರಿಗೆ ಬೆಳೆಯ ಭದ್ರತೆ ನೀಡುವ ಮಹತ್ತರ ಕಾರ್ಯವೆಂದರೆ ಪ್ರಧಾನ ಮಂತ್ರಿ ಫಸಲ್ ಬಿಮಾ ಯೋಜನೆ. ಎರಡು ಸಾವಿರದ ಹದಿನಾರರಲ್ಲಿ ಆರಂಭಗೊಂಡ ಈ ಯೋಜನೆ ಇಂದು ರೈತರ ಅನುಭವದಲ್ಲಿ ಹೊಸ ಬೆಳಕು ತರುತ್ತಿದೆ. ಬೆಳೆ ಸಾಲ ಪಡೆದ ರೈತರಿಗೆ ಬಂಪರ್ ಕೊಡುಗೆ. ಈ ಯೋಜನೆಯ ಅತಿದೊಡ್ಡ ಸೌಲಭ್ಯವೆಂದರೆ ಬೆಳೆ ಸಾಲ ಪಡೆದಿರುವ ರೈತರಿಗೆ ವಿಮೆ ಸ್ವಯಂಚಾಲಿತವಾಗಿ ಅನ್ವಯವಾಗುವುದು. ರೈತರು ಬೇರೆ ವಿಮೆಗಾಗಿ ಅರ್ಜಿ ಹಾಕಬೇಕಾದ ಅವಶ್ಯಕತೆ ಇಲ್ಲದೆ ಬ್ಯಾಂಕುಗಳು ಸಾಲದ ಜೊತೆಗೆ ಬೆಳೆ ವಿಮೆಯ ಪ್ರೀಮಿಯಂ ಅನ್ನು ಕಡಿತಗೊಳಿಸಿ ನೇರವಾಗಿ ಪಾಲ್ಗೊಳಿಸುತ್ತವೆ. ಇದು ರೈತರ ಶ್ರಮವನ್ನು ಉಳಿತಾಯ ಮಾಡುತ್ತದೆ. ಆನ್ಲೈನ್ ಅರ್ಜಿ, ಡಿಜಿಟಲ್ ಪಾದಚಿಯ ರೈತರಿಗಾಗಿ. ಕರ್ನಾಟಕ ಸರ್ಕಾರದ ಅಧಿಕೃತ ವೆಬ್ಸೈಟ್ ಮೂಲಕ ರೈತರು ತಮ್ಮ ಬೆಳೆಗಳನ್ನು ವಿಮೆಗೊಳಿಸಲು ಮನೆಯಲ್ಲಿಂದಲೇ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದು ಪಾರದರ್ಶಕ, ತಂತ್ರಜ್ಞಾನ ಆಧಾರಿತ ಮತ್ತು ಸುರಕ್ಷಿತ ವ್ಯವಸ್ಥೆ. ಈ ಮೂಲಕ ಗ್ರಾಮೀಣ ರೈತರು ಕೂಡ ಡಿಜಿಟಲ್ ಭಾರತದ ಭಾಗವಾಗುತ್ತಿದ್ದಾರೆ. ಡಬ್ಲ್ಯೂ ಡಬ್ಲ್ಯೂ ಡಾಟ್ ಸಂರಕ್ಷಣೆ dot Karnataka dot government dot in ಎಂಬ ವೆಬ್ಸೈಟ್ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದು. ಪ್ರೀಮಿಯಂ ದರ ಸಾಮಾನ್ಯ ರೈತನಿಗೂ ಸುಲಭ. ರೈತರು ಈ ಯೋಜನೆಯಲ್ಲಿ ಪಾಲ್ಗೊಳ್ಳಲು ಕೇವಲ ಶೇಕಡ ಒಂದು ಪಾಯಿಂಟ್ ಐದರಿಂದ ಶೇಕಡ ಐದು ಪ್ರೀಮಿಯಂ ಪಾವತಿಸಬೇಕಾಗಿದೆ. ಉಳಿದ ಮೊತ್ತವನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಸಂಯುಕ್ತವಾಗಿ ಭರಿಸುತ್ತವೆ. ಇದರರ್ಥ ಕೇವಲ ನೂರಾರು ರೂಪಾಯಿಗಳ ಪ್ರೀಮಿಯಂಗೆ ಲಕ್ಷಾಂತರ ರು ಬೆಲೆ ಬಾಳುವ ಬೆಳೆಯನ್ನು ರಕ್ಷಿತವಾಗುತ್ತದೆ. ಅಗತ್ಯ ದಾಖಲೆಗಳ ಸರಳ ಪಟ್ಟಿ. ಬೇಕಾಗಿರುವಂತಹ ದಾಖಲೆಗಳು: ಆಧಾರ್ ಕಾರ್ಡ್, ಜಮೀನಿನ ಪಹಣಿ ಅಂದರೆ ಆರ್ ಟಿ ಸಿ, ಬ್ಯಾಂಕ್ ಖಾತೆ ವಿವರಗಳು. ಈ ದಾಖಲೆಗಳೊಂದಿಗೆ ರೈತರು ಹತ್ತಿರದ ಕೃಷಿ ಸಹಾಯಕ ಕೇಂದ್ರ, ಬ್ಯಾಂಕ್ ಅಥವಾ ಸಿ ಎಸ್ ಸಿ ಕೇಂದ್ರಗಳ ಮೂಲಕ ಸಹ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ರಾಜ್ಯ ಸರ್ಕಾರವು ಪ್ರತ್ಯೇಕ ಜಿಲ್ಲೆಗಳಿಗೆ ನಿಗದಿಪಡಿಸಿರುವ ವಿವಿಧ ವಿಮಾ ಕಂಪನಿಗಳು ಈ ಯೋಜನೆಯ ನಿರ್ವಹಣೆಗೆ ಭಾಗಿಯಾಗಿವೆ. ಇವುಗಳಲ್ಲಿ Agriculture Insurance Company of India, Tata A I G, I C I C I Lombard ಸೇರಿದಂತೆ ಹಲವು ಖಾಸಗಿ ಮತ್ತು ಸರ್ಕಾರಿ ಸಂಸ್ಥೆಗಳು ಸೇರಿವೆ. ಯಾಕೆ ಈ ಯೋಜನೆ ರೈತರಿಗೆ ಅವಶ್ಯಕ? ಈ ಕೃಷಿಯಲ್ಲಿ ಅತಿರೇಕವಾದ ಮಳೆಯ ಕೊರತೆ, ಅನಿಶ್ಚಿತ ಹವಾಮಾನ, ಸಿಡಿಲು, ಗುಡುಗು, ಬೆಂಕಿ, ತಡೆಹಿಡಿಯಲಾಗದ ಕೀಟಾಂಶಗಳು ಇತ್ಯಾದಿಗಳಿಂದ ಉಂಟಾಗುವ ನಷ್ಟ ರೈತನ ಬದುಕಿನ ಮೇಲೆ ತೀವ್ರ ಪ್ರಭಾವ ಬೀರುತ್ತದೆ. ಇಂಥ ಸಂದರ್ಭದಲ್ಲಿ ಈ ಯೋಜನೆ ವೈಫಲ್ಯಗಳ ಬದಲಿ ಭದ್ರತೆಯ ನಿಶಾನವಾಗಿ ಬೆಳೆದು ಬರುತ್ತದೆ.
ಯೋಜನೆಯ ಲಾಭಗಳು: ಬೆಳೆ ನಷ್ಟವಾದಾಗ ಪರಿಹಾರ, ಸಾಲ ಪಡೆದಿರುವ ರೈತರಿಗೆ ಲಭ್ಯವಿರುವ ಸೌಲಭ್ಯ, ಡಿಜಿಟಲ್ ವ್ಯವಸ್ಥೆಯ ಮೂಲಕ ಸುಲಭ ಅರ್ಜಿ, ಕಡಿಮೆ ಪ್ರೀಮಿಯಂ ದರ, ಭದ್ರ ಕೃಷಿಯ ಭರವಸೆ. ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ರೈತರಿಗೆ ಕೇವಲ ಇನ್ಶೂರೆನ್ಸ್ ಪ್ಲಾನ್ ಮಾತ್ರವಲ್ಲ, ಇದು ಕೃಷಿ ಭದ್ರತೆಗೆ ನೀಡಿರುವ ವಚನ. ರೈತರು ಈ ಯೋಜನೆಯಲ್ಲಿ ಭಾಗವಹಿಸುವುದರಿಂದ ಇಂದು ನಷ್ಟವನ್ನು ತಡೆಹಿಡಿಯುವುದರೊಂದಿಗೆ ನಾಳೆಯ ಸುಸ್ಥಿರ ಕೃಷಿಗೆ ಬುನಾದಿ ಹಾಕಬಹುದು. ಇದೊಂದು ಕಾಲಚಕ್ರವಲ್ಲ, ಇದು ನವಕೃಷಿಯುಗದ ಪ್ರಾರಂಭ. ರೈತರಾದ ನೀವು ಈ ಯೋಜನೆಯ ಭಾಗವಹಿಸಿ, ನಿಮ್ಮ ಬೆಳೆಗಳಿಗೆ ವಿಮಾ ರಕ್ಷಣೆ ಒದಗಿಸಿ. ಕೃಷಿ ನಷ್ಟವಲ್ಲ, ಅದು ನಿಮ್ಮ ಹಕ್ಕು. ನಿಮ್ಮ ಹಕ್ಕನ್ನು ಘೋಷಿಸುವ ಸಮಯ ಈಗ ಬಂದಿದೆ.
ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.